Chicken fry ಮಾಡ್ತಾಯಿದ್ದೀನಿ. chicken fry ಮಾಡೋದಕ್ಕೆ ಒಂದೂವರೆ ಕೆ ಜಿ chicken ಮ್ಯಾರಿನೇಟ್ ಮಾಡೋಣ. ಒಂದು ಸ್ಪೂನು ಚಿಲ್ಲಿ ಪೌಡರು, ಅರಿಶಿನ ಅರ್ಧ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು, ನಿಂಬೆಹಣ್ಣು ಹಾಕ್ತಿದ್ದೀನಿ, ಒಂದು ನಿಂಬೆಹಣ್ಣು ಹಾಕ್ತಿದ್ದೀನಿ. ಕೈಯಲ್ಲಿ ಚೆನ್ನಾಗಿ ಕಲಿಸ್ಬಿಡೋಣ. ಕಲಸಿ ಒಂದು ಹಾಫ್ ಆನ್ ಅವರ್ ಇಟ್ಬಿಡ್ಬಿಡೋಣ, ಮುಚ್ಚಿ ಇಟ್ಬಿಡಬೇಕು. ಎಷ್ಟು ನೆಂದರೆ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿ ಮೆತ್ತಗಿರುತ್ತೆ ತಿನ್ನೋದಕ್ಕೆ. ಇದು ಮುಚ್ಚಿ ಎತ್ತಿಟ್ಬಿಡೋಣ. ಹುರಿದು ಪುಡಿ ಮಾಡೋದಕ್ಕೆ ಬಾಣಲಿ ಇಟ್ಟಿದ್ದೀನಿ, ಸ್ಟವ್ ಅಂಟಿಸೋಣ. ಒಣಮೆಣ್ಸಿನ್ಕಾಯಿ ಎಂಟು ತಗೊಂಡಿದ್ದೀನಿ, ಪಲಾವ್ ಎಲೆ ಒಂದು ಒಂದು ಎಲೆ, ಚಕ್ಕೆ ಒಂದು ಪೀಸು, ಲವಂಗ ಎಂಟು, ಜಾಪತ್ರೆ ಸ್ವಲ್ಪ, ಏಲಕ್ಕಿ ಮೂರು, ಜೀರಿಗೆ ಒಂದು ಸ್ಪೂನು, ಧನಿಯಾ ಒಂದು ಸ್ಪೂನು. ಇದನ್ನ ಹುರ್ಕೊಳ್ಳೋಣ. ಈಗ ಹುರಿದು ಪುಡಿ ಮಾಡ್ಕೊಳ್ಳೋಣ. ಸಾಕು, ಇದು ಸ್ಟವ್ ಆಫ್ ಮಾಡೋಣ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಈಗ ಬಾಣಲಿ ಇಟ್ಟಿದ್ದೀನಿ, ಒಗ್ಗರಣೆ ಮಾಡೋಣ.
ಎಣ್ಣೆ ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಒಂದು ಗಡ್ಡೆ ತೊಗೊಂಡಿದ್ದೀನಿ. ಈರುಳ್ಳಿ ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಸಾಕು, ಈರುಳ್ಳಿ ಬೆಂದಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಕರಿಬೇವು ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಒಂದು ಐದು ಮೆಣಸಿನ್ಕಾಯಿ ಉದ್ದಕ್ಕೆ ಕುಯ್ದು ಹಾಕಿದ್ದೀನಿ. ಕಲಸಿಟ್ಟಿದ್ದು chicken ಹಾಕ್ತಾಯಿದ್ದೀನಿ ಈಗ. ನೀರು ಹಾಕ್ಬಾರ್ದು, ನೀರು ಹಾಕ್ತೀರಾ ಸಣ್ಣ ಇಟ್ಬಿಟ್ಟು ಮುಚ್ಚಿ ಬೇಯಿಸೋಣ. ಹತ್ತು ನಿಮಿಷ ಸಿಮ್ಮಲ್ಲಿ ಇಟ್ಬಿಡೋಣ. ಆಮೇಲೆ ನೀರು ಬಿಟ್ಕೊಳುತ್ತೆ, ಅವಾಗ ಸ್ವಲ್ಪ ಉರಿ ಜೋರಾಗಿ ಇಟ್ಕೊಳ್ಳೋಣ. ಹತ್ತು ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ನೀರು ಹಾಕಿಲ್ಲ, ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈಗ ಪುಡಿ ಮಾಡ್ಕೊಂಡವೆಲ್ಲ ಹುರಿದು ಅದನ್ನು ಹಾಕ್ತಾಯಿದ್ದೀನಿ.
ಈಗ ಉರಿ ಜೋರಾಗಿ ಇಟ್ಬಿಟ್ಟು ಮುಚ್ಚಿ ಬೇಯಿಸ್ಕೊಳ್ಳೋಣ. ಈಗ ತೆಗೆದು ಡ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸಣ್ಣ ಉರಿಲಿಟ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸಾಕು, ರೆಡಿಯಾಗಿದೆ. chicken fry ರೆಡಿ ಆಯಿತು.